ಯಾರದ್ದೋ ತಪ್ಪಿಗೆ ಯಾರಿಗೋ ಶಿಕ್ಷೆ ಅಂತಾರಲ್ಲ ಹಾಗೆ. ಎಡವಿದ್ದು ಎಡಗಾಲು, chappali ಕಿತ್ತಿದ್ದು ಬಲಗಾಲಿಂದು. ಕರ್ಮ. ದರಿದ್ರಕ್ಕೆ ಅಧಿಕ ಮಾಸ ಅಂತಾರಲ್ಲ ಹಾಗೆ. ನಲ್ಲಿನಲ್ಲಿ ನೀರೂ ಬರ್ತಿಲ್ಲ. ಛೇ, ಹಣೆ ಬರಹ. ಸದ್ಯ ಇವಳು ವಾಟ್ರ್ ಬಾಟ್ಲಾರ ಕೊಟ್ಟಿದ್ದಾಳಲ್ಲ.
ವೆಂಕಟ, ಏನಪ್ಪ ನಿನ್ನ ಸಂಕಟ? ಏನಾಯ್ತ ಕಾಲಿಗೆ?
ಎಡವುದೇ ಒಂದು ಕಾಲು chappali ಕಿತ್ತೋಯ್ತು, ಇನ್ನೊಂದು ಕಾಲು ಬೆರಳು ಗೇಟಾಯಿತು.
ಹಾಂ, ಅಯ್ಯ, ನಡಿ ಮೆಡಿಕಲ್ ಶಾಪ್ಗೆ ಹೋಗೋಣ.
ಬ್ಯಾಂಡೇಡ್ ಕೊಡಿ.
ಎಷ್ಟು ಬೇಕು?
ಎರಡು ಕೊಡಿ. ಚೇಂಜು
ಕೊಡ್ತೀನಿ.
ಎರಡೂವರೆ ರೂಪಾಯಿ ಒಂದು.
ಹೌದು.
ಹ್ಞೂ.
ಆ
ಏನು ಗುರು? ಹಾಂ,
ಹ್ಞೂ
ಯಪ್ಪಾ.
ಅಬ್ಬಾ. ಹ್ಞೂ
ಹಾಂ,
ಹ್ಞೂ ಹ್ಞೂ ಹ್ಞೂ
ಏನ್ರಿ ನಿಮ್ಮ ಕತೆ? ಹಾಂ, ಒಂದು ಒಳ್ಳೆ branded ಶೂನೋ ಚಪ್ಪಲಿನೋ ತಗೊಳ್ಳೋದು ಬಿಟ್ಕೊಂಡು ಕಿತ್ತೋಗಿರೋ ಚಪ್ಪಲಿಗೆ ಪಿನ್ ಹಾಕ್ತಾ ಕೂತಿದ್ರಲ್ರಿ. ಆಯಾ ನೆಮ, ಏನು ಹೇಳೋದು? ಅಬಾಬಾಬಾಬಾ, ಚಪ್ಪಲಿಗೂ ಬ್ಯಾಂಡೇಡ್ ಹಾಕಿರೋ ಏಕೈಕ ವ್ಯಕ್ತಿ ನೀವೇ ಅನಿಸುತ್ತೆ.
ಹೊರಡೋಣ.
ನಡೀರಿ, ಬೇಗ ಬೇಗ ಬರ್ರಿ. ಧಾಮ್ ಧೂಮ್ ಅಂತ ಬದುಕ್ಬೇಕ್ರಿ. ಒಂದು ಜೊತೆ chappali ತಗೊಳಕ್ಕೂ ಜಿಬುಣ್ತನ ಮಾಡ್ತೀರಾ?
ರಿಟೈರ್ ಆದಮೇಲೆ ಹೋಗಿ ತೋಟದಲ್ಲಿ ಸೆಟ್ಲಾಗ್ಬಿಡೋದಷ್ಟೆ. ಆವಾಗ ಚಪ್ಪಲಿನೂ ಬೇಕಾಗಲ್ಲ, ಏನೂ ಬೇಕಾಗಲ್ಲ, ಬರೀ ಕಾಲಲ್ಲೇ ಓಡಾಡ್ಕೊಂಡಿರ್ತೀನಿ.
ನೀವು ಬಿಡಿ, ಕಂಜೂಸ್ ಅಂತ ಒಪ್ಕೊಳ್ಳೋದೇ ಇಲ್ಲ. ಹಾಂ, ಇನ್ಮೇಲೆ ಈ ಬಸ್ಸಿಗೆ ಕಾಯೋ ಗೋಳಿರಲ್ಲ.
ಯಾಕೆ ತ್ಯಾಗು, ಕೆಲಸ ಬಿಡ್ತಿದ್ಯಾ?
ಇಲ್ಲ ಗುರು, ಕಾರ್ ಬುಕ್ ಮಾಡಿದ್ದೀನಿ.
ನಿಂದೆ ಚೆನ್ನಾಗಿ ಬಿಡು. ಹೋದ ವರ್ಷ ಮನೆ ಕಟ್ಟಿಸ್ದೆ, ಈ ವರ್ಷ ಕಾರ್ ತಗೋತಾ ಇದೀಯ. ಎಲ್ಲವುದಕ್ಕೂ ಕೇಳ್ಕೊಂಡು ಬರ್ಬೇಕಲ್ವಾ?
ಓ, ನೀವು ಬಾಕ್ಸ್ ತಂದಿದ್ದೀರಾ? ಹೇ, ನಾನು ತಿಂಡಿನೂ ತಿಂದಿಲ್ಲ ರೀ. ತಿನ್ಕೊಂಡು ಪಾರ್ಸೆಲ್ ತಗೊಂಬಂದ್ಬಿಡ್ತೀನಿ, ಅಲ್ಲಿ ತನಕ ಇಲ್ಲೇ ಇರಿ.
ಹ್ಞೂ.
ಹಾಂ
ರೀ ತ್ಯಾಗಿ, ರೀ ತ್ಯಾಗಿ ಅವರೇ, ಏನ್ರಿ ಎಷ್ಟ್ರಿ ಫೋನ್ ಮಾಡೋದು ನಿಮಗೆ ನಾನು? ನಿನ್ನೆ ಹಿಯರಿಂಗ್ ಇತ್ತು ಅಂತ ಗೊತ್ತಿತ್ತು ತಾನೇ ನಿಮಗೆ? ನಿಮ್ಮಿಂದ ನಿನ್ನೆ ನಾನು ಜಡ್ಜ್ ಹತ್ರ ಬೈಸ್ಕೊಳಂಗಾಯ್ತಲ್ರಿ. ಫೋನ್ ರಿಸೀವ್ ಮಾಡೋಕ್ಕೆ ಏನ್ರಿ ನಿಮಗೆ?
ಸರ್, ಒಂದು ನಿಮಿಷ
ಏನ್ರಿ ನಿಮ್ಮದು?
ಸರ್. ಮಗುನ ಬಿಡೋಕ್ಕೆ ಮನಸ್ಸಿಲ್ಲ ಸರ್. ಸರ್, ನೀವೇ ಏನಾದರೂ ಮಾಡಬೇಕು ಸರ್.
ಈ ವಿಷಯದಲ್ಲಿ ನಾನೇನು ಮಾಡೋಕ್ಕಾಗಲ್ರಿ, ಕಾನೂನು ಇರೋದೇ ಹಾಗಲ್ವಾ? ಆ ಮಗು ತುಂಬ ಸಣ್ಣ ವಯಸ್ಸು, ತಾಯಿ ಹತ್ರ ಇರಬೇಕು ಅನ್ನೋದೇ ಕಾನೂನು. ನಾನೇನು ಮಾಡೋಕ್ಕಾಗಲ್ಲ. ಬೇಕಾದರೆ ಅಲಿಮೋನಿ ವಿಷಯದಲ್ಲಿ ನಾನು ನಿಮ್ಗೆ ಎಷ್ಟಾಗತ್ತೋ ಅಷ್ಟು ಸಹಾಯ ಮಾಡ್ತೀನಿ. ಆದರೆ ಮಗು ಕಸ್ಟಡಿ ಮಾತ್ರ ತಾಯಿಗೆ ಹೋಗ್ಬೇಕಾಗತ್ತೆ, ನಾವೇನು ಮಾಡೋಕ್ಕಾಗೋದಿಲ್ಲ. ಸರಿ, ನನಗೆ ಈಗ ಟೈಮ್ ಆಯಿತು, ಕೋರ್ಟ್ಗೆ ಹೋಗಬೇಕು, ಹೊರಡ್ತೀನಿ. ಮುಂದಿನ ಸತಿ ಹಿಯರಿಂಗ್ ಇದ್ದಾಗ ಹೇಳಿ ಕಳಿಸ್ತೀನಿ, ಖಂಡಿತ ಬರ್ಬೇಕು ನೀವು, ಆಯಿತಾ? ಮಿಸ್ ಮಾಡಬೇಡಿ.
ಹ್ಞೂ ಸರಿ.
ಓಕೆ, ಸರಿ, ಬರ್ತೀನಿ.
ಹ್ಞೂ ಹಾಂ.
ಯಾಕೆ ತ್ಯಾಗು, ಏನಾಯಿತು? ನನ್ನಿಂದ ಏನಾದ್ರು ಸಹಾಯ ಬೇಕಿತ್ತಾ?
ಒಂದೆರಡು ವರ್ಷಗಳ ಹಿಂದೆ ಆರೋಗ್ಯ ಸಮಸ್ಯೆ ಅಂತಾಯಿತು. ಡಾಕ್ಟ್ರ್ ಹತ್ರ ಹೋದೆ, ಶುಗರ್ ಇದೆ ಅಂತ ಹೇಳಿದರು. ಹಾರ್ಟಲ್ಲೂ ಸಮಸ್ಯೆ ಅಂತಾಯಿತು. ಈ ವಿಷಯದಲ್ಲಿ ನನಗೂ ಅವಳಿಗೂ ಸ್ವಲ್ಪ ಮನಸ್ತಾಪ ಆಯಿತು. ಅವಳಿಗೆ ನನ್ನ ಮಗನಿಗೂ ಸಕ್ಕರೆ ಕಾಯಿಲೆ ಬಂದಿರ್ಬೋದೇನೋ ಅಂತ ಅನುಮಾನ. ಇತ್ತೀಚೆಗೆ ಅವಳು ಆ ಚಿಕ್ಕ ಮಗುನ ಕರ್ಕೊಂಡು ಹೋಗ್ಬಿಟ್ಟು ಇಲ್ಲದ ಪಲ್ಲದ ಟೆಸ್ಟೆಲ್ಲ ಮಾಡಿಸಿದ್ದಾಳೆ. ನಂಗಂತೂ ತುಂಬ ಹರ್ಟಾಯಿತು. ಇದೇ ವಿಷಯಕ್ಕೆ ಕೈ ಮಾಡಿಬಿಟ್ಟೆ ಅವಳ ಮೇಲೆ.
ಛೇ,
ಈಗ ಆರು ತಿಂಗಳಾಯಿತು ನಾವು ಬೇರೆ ಬೇರೆ ಇದ್ದೀವಿ, ಡೈವರ್ಸ್ ಆಗ್ತಾಯಿದೆ. ಈಗ ಕೋರ್ಟು ಪಾಪುನ ಅವಳ ಸುಪರ್ದಿಗೆ ಬಿಡಬೇಕು ಅಂತಿದೆ. ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ ನೋಡು.
ಹ್ಞೂ, ಹೋಗಲಿ ಬಿಡು, ಎಲ್ಲ ಸರಿ ಹೋಗುತ್ತೆ ತ್ಯಾಗು, ತಲೆ ಕೆಡಿಸ್ಕೊಳ್ಳೋದು ಬೇಡ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ, ಅವ್ರವ್ರ ಬದುಕಿನ ಭಾರ ಅವ್ರವ್ರಿಗೆ.
ರೀ ರೀ,
ಹಾಂ,
ಡಬ್ಬಿನೇ ಮರ್ತೋಗ್ತಿದೀರಲ್ಲ, ತಗೊಳಿ.
ಸುರೇಶ ಕಾಲೇಜಿಂದ ಎಷ್ಟೊತ್ತಿಗೆ ಬರ್ತಾನೆ?
ಸಂಜೆ ನಾಲ್ಕು ಗಂಟೆ ಆಗ್ಬೋದನ್ಸತ್ತೆ.
ಕೆ ಇ ಬಿದು ಬಿಲ್ಲು ಈ ಸತಿ ಸಂಬಳ ಬಂದಮೇಲೆ ಕಟ್ತೀನಿ.
ಸರಿ, ಹುಷಾರು.
ಹ್ಞೂ.
ಯಾರ್ರೀ ಮೋನೋಟೈಪ್ ಬಾಟಾ ಶೋರೂಮು?
ಓ, bus ಬಂತು, ಬಾ ಹೋಗೋಣ.
chappali ಎಷ್ಟೇ ಛಂದವಾಗಿದ್ರೂ ಅಳತೆಗೆ ಹೊಂದದಿದ್ರೆ ಕಚ್ಚುತ್ತೆ, ಥೇಟ್ ಬದುಕಿನ ತರಹವೇ.